Good morning, D X N. My name is Anand Masali, Bagalkot, Karnataka State. My mobile number is nine two four two four nine four seven seven zero. WhatsApp number is double nine double zero nine one three eight six nine. ನಾವು ಬಹಳಷ್ಟು ಜನ ಬಡತನದಲ್ಲಿಯೇ ನಾವು ಬೆಳೆದಿದ್ದೇವೆ. ಬಹಳಷ್ಟು ಜನ, ನನ್ನ ಒಂದು ತಿಳುವಳಿಕೆಯ ಪ್ರಕಾರ ಅಂದಾಜು ಪ್ರತಿಶತ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟೇಜ್ ಜನ ನಾವು ಬಡವರದೀವಿ ನಮ್ಮ ದೇಶದೊಳಗ. ಅದ್ರೊಳಗ ಒಂದ ಥರ್ಟಿ ಪರ್ಸೆಂಟೇಜ್ ಜನ ತುಂಬಾ ಕಡು ಬಡವರು. ಒಂದು ತರ್ಟಿ ಪರ್ಸೆಂಟೇಜ್ ಜನ ಬಹಳ ಕಡು ಬಡವರು, ಒಂದೇ ಹೊತ್ತಿನ ಊಟ ಮಾಡುವಂತ ಪ್ರಸಂಗ, ಅವತ್ತೇ ದುಡಿದು ಅವತ್ತೇ ತಿನ್ನಬೇಕು ಏನರಿ. ಇಂಥ ಪ್ರಸಂಗದಲ್ಲಿದ್ದಾಗ ನಾವು ಈ ಶ್ರೀಮಂತಿಕೆ ಬಗ್ಗೆ ಒಂದ್ ಸ್ವಲ್ಪ ಆಲೋಚನೆನೇ ಮಾಡೋದಿಲ್ಲ. ನಮಗ ಗಳಿಕೆ ಮಾಡ್ಬೇಕು, ನಾವು ಶ್ರೀಮಂತರಾಗ್ಬೇಕು, ನಾವು ಟಾಟಾ, ಬಿರ್ಲಾ, ಅದಾನಿ ಹೀಗೆಲ್ಲ ಅವ್ರ ಹ್ಯಾಗ ಬೆಳೆದಾರಲ್ಲ, ನಾವು ಹಾಗೆ ಬೆಳಿಬೇಕು ಅಂತ ಎಂದು ಆಲೋಚನೆ ನಮ್ ತಲೆ ಒಳಗ್ ಬರುವುದೇ ಇಲ್ಲ. ಯಾಕೆ ಬರುವುದಿಲ್ಲ ಅಂತ ಕೇಳಿದ್ರೆ, ನಾವು ಆ ತರ ಮೈಂಡ್ ಸೆಟ್ ಮಾಡ್ಕೊಂಡ್ಬಿಟ್ಟಿವಿ, ಇದು ನಮ್ಮ ಕಡೆಯಿಂದ ಸಾಧ್ಯವಿಲ್ಲ ಅಂತ ನಾವೇನ್ ಮಾಡ್ಕೊಂಡ್ಬಿಟ್ಟಿವಪ್ಪ ಅಂದ್ರ ಮೈಂಡ್ ಸೆಟ್ ಮಾಡ್ಕೊಂಡ್ಬಿಟ್ಟಿವಿ ನಾವು, ನಮ್ಮ ಕಡೆಯಿಂದ ಇದು ಸಾಧ್ಯ ಇಲ್ಲ, ನಾವ್ ಎಷ್ಟೇ ಪ್ರಯತ್ನ ಮಾಡಿದ್ರು ಶ್ರೀಮಂತರಾಗ್ಲಿಕ್ಕೆ ಸಾಧ್ಯವಿಲ್ಲ. ಯಾಕಂತಂದ್ರೆ ನಮಗ ನಮ್ ಮುತ್ಯಾನು ಬಡತನದಾಗ ಬಂದಾನ, ನಾನು ಬಡತನದಾಗ ಬಂದೀನಿ, ನಮ್ಮ ಅಪ್ಪನು ಬಡತನದಾಗ ಅದಾನ ಅಂದ್ಮೇಲೆ ನಮಗ್ ಶ್ರೀಮಂತಿಕೆ ಎಲ್ಲಿದೆ ಬರ್ಬೇಕು? ಶ್ರೀಮಂತಿಕೆಯ ಕನಸನ್ನ ಕಾಣುವ ಶಕ್ತಿ ನಮಗಿಲ್ಲ. ಆದರೆ ಬಲ್ಲವ್ರು ಏನ್ ಹೇಳ್ತಾರ ಅಂತಂದ್ರ, ನೀವು ಶ್ರೀಮಂತರ ತರ ಆಲೋಚನೆಯನ್ನ ಮಾಡುದಿಲ್ಲ, ಅದಕ್ಕೆ ನಿಮಗೆ ಶ್ರೀಮಂತಿಕೆ ಬರುವುದಿಲ್ಲ ಅಂತ ಹೇಳ್ತಾರ. ಏನ್ರಿ ಈಗ ಉದಾಹರಣೆಗೆ ನೋಡ್ರಿ, ಶ್ರೀಮಂತಿಕೆ ತರ ಆಲೋಚನೆ ಮಾಡೋದು ಅಂದ್ರೆ ಹೆಂಗ, ಬಡವರ ತರ ಆಲೋಚನೆ ಮಾಡೋದು ಅಂದ್ರೆ ಹೆಂಗ ಅನ್ನೋದನ್ನ ಒಂದು ಈ ನನ್ನ ಸ್ಕ್ರೀನ್, ಬ್ಯಾಕ್ ಸ್ಕ್ರೀನ್ ಅದಲ್ಲ, ಆ ಸ್ಕ್ರೀನ್ ಒಳಗ ಕಾಣಿಸ್ತದ ನೋಡ್ರಿ. ಹಾ, ಬಡವರ ಮೆಂಟ್ಯಾಲಿಟಿ ಯಾವ ತರ ಇರ್ತದ, ಶ್ರೀಮಂತರ ಮೆಂಟ್ಯಾಲಿಟಿ ಯಾವ ತರ ಇರ್ತದ. ನಾವು ಹಿಂಗ್ ಯಾಕೆ ಆಲೋಚನೆ ಮಾಡ್ತೀವಿ? ನಾವು ಹೀಗ ಆಲೋಚನೆ ಮಾಡೋದ್ರಿಂದ ನಾವು ಬಡವರು ಬಡವರಾಗೆ ಉಳಿದು ಬಿಟ್ಟಿವಿ ಅಂತ. ಬಡವರಿಗೆ ಯಶಸ್ಸು ಮುಖ್ಯ ಅಲ್ಲ, ಅವ್ರಿಗೆ ಈ ಯಶಸ್ಸಿನ ಬಗ್ಗೆ ಆಲೋಚನೆನೇ ಮಾಡಲ್ಲ. ನಾವು ಯಶಸ್ಸು ಆಗ್ಲಿ ಆಗದೆ ಇರ್ಲಿ, ಸುಮ್ಮನೆ ಒಂದ್ ರೀತಿ ನಾವು ಜೀವನ ಮಾಡ್ತಾ ಹೋಗ್ತಾ ಇರ್ತೀವಿ. ನಮ್ಮ ಥಿಂಕಿಂಗ್ ಆಫ್ ವೇನ ಆ ತರ ಇರ್ತದ. ನಾವು ಮೊದಲಿನಿಂದ ರಕ್ತಗತವಾಗಿ ಹಾಗೆ ಬಂದ್ಬಿಟ್ಟಿವಿ, ಹಾಗೆ ಆಲೋಚನೆ ಮಾಡ್ತಾ ಇದ್ದೀವಿ. ಏನ್ರಿ? ಆ ಯಶಸ್ಸು ಅನ್ನೋದು ನಮಗ್ ಮುಖ್ಯ ಅಲ್ಲ ಯಾರಿಗೆ? ಬಡವರಿಗೆ. ಆದ್ರೆ ಶ್ರೀಮಂತರಿಗೆ ಯಶಸ್ಸು ಅನ್ನೋದೇ ಒಂದು ಬಹಳ ಮುಖ್ಯವಾದ ವಿಚಾರ. ಅವ್ರಿಗೆ ಅದು ಬಾಧ್ಯತೆ, ಅದು ಮುಖ್ಯವಾದ ಬಾಧ್ಯತೆ. ಏನ್ರಿ? ಅಲ್ಲೇ ಹಿಂದ್ಗಡೆ ಕೊಟ್ಟಾರ ನೋಡ್ರಿ. ಆ ನಮ್ಮ ಸ್ಕ್ರೀನ್ ಹಿಂದ್ಗಡೆ ಇದೆ ನೋಡಿ. ನೀವು ಇದನ್ನು ಒಂದ್ಸಾರಿ ಬೇಕಾದ್ರೆ ಸ್ಕ್ರೀನ್ ಶಾಟ್ ತಗೋಬಹುದು. ಏನ್ರಿ? ಸ್ಕ್ರೀನ್ ಶಾಟ್ ತಗೋಬಹುದು. ಜೀವನದೊಳಗ ನಾವು ತಿಳ್ಕೊಳ್ಳುವಂತಹದ್ದು, ಕಲಿಯುವಂತಹದ್ದು ಬಹಳ ಅದ. ಏನ್ರಿ? ನಾವ್ ಯಾಕೆ ಬಡವರಾದ್ವಿ ಅಥವಾ ಬಡವರಾದವರು ಶ್ರೀಮಂತರ ಆಗ್ಲೇ ಇಲ್ಲ ಯಾಕೆ ಅನ್ನೋದ್ರ ಬಗ್ಗೆ ಇಲ್ಲಿ ಬಡವರು ಯಾವ ರೀತಿ ಥಿಂಕ್ ಮಾಡ್ತಾರ ಮತ್ತು ಶ್ರೀಮಂತರು ಯಾವ ರೀತಿ ಥಿಂಕ್ ಮಾಡ್ತಾರ ಅನ್ನೋದ್ರ ಬಗ್ಗೆ ಇಲ್ಲಿ ನಾನು ಒಂದ್ ಸ್ವಲ್ಪ ವಿಚಾರಗಳನ್ನು ತಮ್ಮ ಮುಂದಿಡ್ತಾ ಇದ್ದೀನಿ. ಯಶಸ್ಸು ಮುಖ್ಯ ಅಲ್ಲ ಬಡವರಿಗೆ, ಬಟ್ ಶ್ರೀಮಂತರಿಗೆ ಅದು ಬಾಧ್ಯತೆ. ಇನ್ನ ಇತರರನ್ನು ದೂಷಿಸುವುದು ನಮ್ ಕೆಲಸ. ಅವ್ರ ಹಂಗ, ಇವ್ರ ಹಿಂಗ, ಹಾ ಅವ್ರು ಸುಮಾರು ಅದಾರ, ಇವ್ರು ಸುಮಾರು ಅದಾರ, ಅವ್ರು ಕರ್ಗದಾರ, ಇವ್ರು ಬೆಳಗದಾರ, ಬರೀ ಇದೇ ಚಿಂತೆ ಚಿಂತನೆಯೊಳಗ ವಿಚಾರದೊಳಗ ಇರ್ತೀವಿ ನಾವು. ಏನ್ರಿ? ಆದ್ರ ಶ್ರೀಮಂತರಲ್ಲಿ ಆ ರೀತಿ ಅಲ್ಲ. ಅವರು ಶಿಕ್ಷಕವ್ರನ್ನ ದೂಷಣೆ ಮಾಡಲ್ಲ, ಅವರಿಗೆ ಜವಾಬ್ದಾರಿ ಇರ್ತದ. ಅವರು ಜವಾಬ್ದಾರಿಯಿಂದ ನಡ್ಕೋತಾರ, ಜವಾಬ್ದಾರಿಯುತವಾಗಿ ನಡ್ಕೋತಾರ. ಅವರು ಶಿಕ್ಷಕಂಗ ಅವ್ರನ್ನ ಇವ್ರನ್ನ ದೂಷಣೆ ಮಾಡ್ಕೊತ ಕೂಡಾಕ ಅವ್ರಿಗೆ ಸಮಯನೂ ಇರುದಿಲ್ಲ. ಸದಾ ಅವರು ತಮ್ಮ ಯಶಸ್ಸಿನ ಕಡೆಗೆ, ತಮ್ಮ ಪ್ರಯತ್ನದ ಕಡೆಗೆ, ತಮ್ಮ ಲಾಭದ ಕಡೆಗೆ ಗಮನ ಗಮನವನ್ನು ಕೊಡ್ತಾ ಇರ್ತಾರ. ಇನ್ನ ಬಡವರು ಒಂದ್ ಸ್ವಲ್ಪ ಯಾವರ ಎಕ್ಸ್ಟ್ರಾ ಹೆಚ್ಚಿನ ದುಡ್ಡು ಹಣ ಬಂತಪ್ಪ ಅಂದ್ರ ಅದನ್ನ ಹೆಂಗರ ಮಾಡಿ ತಿಂದು ಉಂಡು ಹಾಳು ಮಾಡಿ ಹತ್ತಿ ಬಿಚ್ಚ ಬಿಡ್ತಾರ, ಖರ್ಚು ಮಾಡಿಬಿಡ್ತಾರ. ಅಂದ್ರೆ ಖರ್ಚು ಮಾಡೋದ್ರ ಕಡೆ ಗಮನ ಜಾಸ್ತಿ ಇರ್ತದ ಬಡವರಿಗೆ. ಬಟ್ ಶ್ರೀಮಂತರಿಗೆ ಹಂಗಲ್ಲ, ಹಣವನ್ನ ಹೂಡಿಕೆ ಮಾಡ್ತಾರ ಅವ್ರು. ಇವತ್ತು ಅವ್ರಿಗೆ ಒಂದ್ ಸಾವಿರ ರೂಪಾಯಿ ಏನಾದ್ರೂ ಸಿಕ್ಕ್ರ ಅದ್ರಾಗ ಕಡಿಮೆ ಅಂದ್ರೆ ಒಂದ್ ಎರಡ್ನೂರ ಐವತ್ತು ರೂಪಾಯಿ ಅವ್ರು ಏನ್ ಮಾಡ್ತಾರ, ಇನ್ವೆಸ್ಟ್ಮೆಂಟ್ ಮಾಡ್ತಾರ. ಅದು ಅವ್ರಿಗೆ ರೂಢಿ. ಅದು ಅವ್ರ ಅಜ್ಜ ಅವ್ರ ಅಪ್ಪ ಅವರು ಎಲ್ಲ ಮೊದಲಿಂದ ಅದನ್ನೇ ಅವ್ರಿಗೆ ಹೇಳ್ಕೊತ ಕಲಿಸ್ಕೊತ ಬಂದಾರ. ಅವ್ರಿಗೆ ಅದು ರಕ್ತಗತವಾಗಿ ಆ ತರ ಬಂದ್ಬಿಟ್ಟಾರ ಅವ್ರು. ಬಡವ್ರು ಏನದ ನೋಡ್ರಿ, ಹೊಸ ಹೊಸದನ್ನ ತಿಳ್ಕೋಬೇಕು, ಅಧ್ಯಯನ ಮಾಡ್ಬೇಕು ಅನ್ನೋ ವಿಚಾರ ಅವ್ರಿಗೆ ಇರಂಗಿಲ್ಲ. ಕಲಿಕ ಏ ಯಾಕ್ ಬೇಕ್ ಬಿಡಪ್ಪ ಮಾರ್ರೆ, ನಮಗ್ ಗೊತ್ತೈತಲ್ಲ, ಗಾಡಿ ಕಟ್ಟೋದು ಗೊತ್ತೈತ್ ನಮ್ಗ, ಗಾಡಿ ಕಟ್ಕೊಂತ ಹೋಗ್ಬಿಡುದಪ್ಪ. ಆ ನಮಗ ಪಂಚರ್ ತಿದ್ದಾಕ್ ಬರ್ತೈತೆ, ಪಂಚರ್ ತಿದ್ಕೊಂತ ಹೋಗಿ ಬಿಡುದು ಅಷ್ಟೇ. ಬಾ ತೆರಿಕ ದೇವ್ರು ಇಷ್ಟ ಇಟ್ಟ ನಮಗ ಹಿಂಗ ಇಟ್ರಾಗ ಎದ್ದು ಬಿಡುದು. ಅಧ್ಯಯನ ಮಾಡುದಿಲ್ಲ, ಹೊಸದನ್ನ ಕಲಿಬೇಕು ತಿಳ್ಕೋಬೇಕು ಅನ್ನುವಂಥ ವಿಚಾರ ನಮಗಿಲ್ಲ.
ಆದ್ರ ಶ್ರೀಮಂತರಿಗೆ ಹಂಗಲ್ಲ, ಸದಾ ಅವರು ಹೊಸದನ್ನ ನೋಡ್ತಾ ಇರ್ತಾರ, ಹೊಸದನ್ನ ತಿಳ್ಕೋಬೇಕು ಅನ್ನುವಂಥ ಹಪಹಪಿ ಬಾಳ ಇರ್ತದ ಅವ್ರಿಗೆ. ಅವ್ರು ಯಾವಾಗ್ಲೂ ಅಧ್ಯಯನಶೀಲರಾಗಿರ್ತಾರ. ಅವ್ರು ಅಧ್ಯಯನವನ್ನ ಮಾಡಿ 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 ಹೊಸ ಹೊಸದನ್ನ ಶೋಧ ಮಾಡಿ ಅವುಗಳಲ್ಲಿ ತಮ್ಮ ಹಣವನ್ನ ತೊಡಗಿಸ್ತಾ ಇರ್ತಾರ. ಅಥವಾ ಯಾವ್ದಾದ್ರು ಒಂದು ಹೊಸ ಹೊಸ ಉದ್ಯಮಿಗಳಲ್ಲಿ ತಮ್ಮ ಹಣವನ್ನ ತೊಡಗಿಸ್ತಾ ಇರ್ತಾರ. ಸದಾ ಅವರಿಗೆ ಅಧ್ಯಯನದ ಕಡೆ ಗಮನ, ಹೊಸದನ್ನ ತಿಳ್ಕೋಬೇಕು ಅನ್ನೋ ಹಪಹಪಿ ಬಾಳ ಇರ್ತದ ಅವರಿಗೆ. ಇವ್ರಿಗೆ ಹಂಗಲ್ಲ, ಇದ್ದದ್ರಾಗ ಎಷ್ಟ್ರಾಗ ಸಮಾಧಾನದಿಂದ ಇದ್ ಬಿಡ್ತಾರೆ ಅವ್ರು. ಹೆಚ್ಚದಿಂದ ಹೆಚ್ಚಿನದನ್ನ ತಿಳ್ಕೊಳಿಕ್ ಹೋಗಲ್ಲ. ನಮಗ್ ಯಾಕೆ ಬೇಕಪ್ಪ, ಬಡವರಿಗೆ ಯಾಕೆ ಬೇಕು ಹೆಡಿಗೆ ಜಾತ್ರೆ ಅಂತೇಳಿ ಇಷ್ಟ್ರಾಗ ಇದ್ ಬಿಡ್ತಾರ ಅವ್ರು. ಬಡವರಿಗೆ ನೋಡ್ರಿ, ಇವತ್ತೈತಿಲ್ಲ ಸಾಕ್, ನಾಳೆ ಬಗ್ಗೆ ತಲೆ ಕೆಡಿಸ್ಕೊಳ್ಳುದಿಲ್ಲ ಅವ್ರು. ಆದರೆ ಶ್ರೀಮಂತರು ಹಾಗಲ್ಲ, ಅವ್ರಿಗೆ ಭವಿಷ್ಯದ ಬಗ್ಗೆ ಗಮನ ಇರ್ತದೆ. ನಾವು ಏನ್ ಮಾಡ್ಬೇಕು, ಇನ್ನೊಂದು ಆರ್ ತಿಂಗಳು ಬಿಟ್ಟು ಏನ್ ಮಾಡ್ಬೇಕು, ಇನ್ನೊಂದು ವರ್ಷ ಬಿಟ್ಟು ಏನ್ ಮಾಡ್ಬೇಕು, ಈ ತರ ಭವಿಷ್ಯದ ಬಗ್ಗೆ ಪ್ಲಾನ್ ಹಾಕೊಂತಾರ ಅವ್ರು, ಚಿಂತನೆ ಮಾಡ್ತಾರ, ಅದ್ರ ಬಗ್ಗೆ ಯಾವಾಗಲೂ ಆಲೋಚನೆಯನ್ನು ಮಾಡ್ತಾರ. ಸದಾ ಅವರು ಹರಿಯುವ ನೀರಾಗಿರ್ತಾರ, ನಿಂತ ನೀರಾಗಲ್ಲ. ಬಡವರು ಹಾಗಲ್ಲ, ಅವರು ನಿಂತ ನೀರಾಗ್ಬಿಡ್ತಾರ. ನನಗೆ ಎಷ್ಟು ಗೊತ್ತದ ಅದನ್ನ ಮಾಡ್ಕೊಂಡು ಹೋಗ್ಬಿಡ್ತೀನಿ, ಅಷ್ಟ್ರಾಗ ಸಾಕು, ಹೆಚ್ಚಿನ ಪ್ರಯತ್ನ ಮಾಡಂಗಿಲ್ಲ. ಆಮೇಲೆ ಬಡವರು ಸಾಮಾನ್ಯವಾಗಿ ಸಣ್ಣ ಪ್ರಮಾಣದಾಗ ಥಿಂಕ್ ಮಾಡ್ತಾರ ಅವ್ರು. ಏನ್ ಅದಕ್ಕೊಂದು ಕತೆ ಹೇಳ್ತಾರ ನೋಡ್ರಿ. ಆ ಒಬ್ಬ ರಾಜ ಮತ್ತು ಮಂತ್ರಿ ಕುದುರೆ ಮೇಲೆ ಬೇಟೆ ಆಡ್ಲಿಕ್ಕೆ ಹೋದವರು ತಿರ್ಗಾಡ್ತಾ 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 ಅವ್ರಿಗೆ ಏನಾಗ್ಬಿಡ್ತಪ್ಪ ಅಂದ್ರೆ ದಾರಿ ತಪ್ಪಿಬಿಡ್ತು. ಅವ್ರಿಗೆ ದಾರಿ ತಪ್ಪಿ ಬಹಳ ಸ್ವಲ್ಪ ಸುಸ್ತಾಗಿ ರಾಜರಿಗೆ ಬಹಳ ಹಸಿವಾಗ್ಬಿಡ್ತು. ಅಂಥ ಸಂದರ್ಭದೊಳಗ ಅಲ್ಲಿ ಒಂದು ದೊಡ್ಡ ಗಿಡದ ಕೆಳಗ ಒಬ್ಬ ಬಡವ ಬಡ ಮನುಷ್ಯ ತನ್ನ ಬುತ್ತಿಯನ್ನ ತೆಗೀತಾ ಇದ್ದ, ಇನ್ನು ಊಟ ಮಾಡ್ಬೇಕಂತ ಹೇಳಿ. ಅಷ್ಟ್ರಾಗ ಅಲ್ಲಿ ಮಂತ್ರಿ ಹೋಗಿ, ಏ ತಮ್ಮ ಸ್ವಲ್ಪ ತಡಿ, ಮಹಾರಾಜರು ಬಂದಾರ, ಅವ್ರಿಗೆ ಬಹಳ ಹಸಿವಾಗ್ಯದ, ಏನ್ ತಂದಿಯಪ್ಪ ಊಟಕ್ಕ ಅಂತ ಕೇಳಿದ. ಏ ಅಪ್ಪರ, ನಾನು ರೊಟ್ಟಿ ಒಂದಷ್ಟು ಪಲ್ಯ ಮತ್ತ ಮೂಲಂಗಿ ತಗೊಂಬಂದಿನ್ರಿ ಅಪ್ಪರ, ಮತ್ತೇನ್ ಹೆಚ್ಚಿಂದ ಏನಿಲ್ಲ, ಒಂದೆರಡು ಹಸಿ ಮೆಣಸಿನ್ಕಾಯಿ ಅದಾವ್ರಿ ಅಂತ ಹೇಳ್ದ. ತತ್ರಾಣಿಗೆ ಒಳಗ್ ನೀರ್ ಅದಾವ್ರಿ ಅಂತ ಹೇಳಿದ. ಅಲ್ಲೇ ಮಣ್ಣಿನೂ ಅವಾಗ ಈಗೇನ ನಮ್ದು ವಾಟರ್ ಬಾಟಲ್ ಅಂತ ಬರ್ತಾವಲ್ರಿ, ಆ ತರ ಅವಾಗ ಮಣ್ಣಿನೂ ಇದ್ದು ಹೆಗಲ್ಗೆ ಹಾಕೊಂಡು ಆಡ್ತಿದ್ರು, ಕೆಟ್ಟ ವಜ್ಜಿದ್ದು, ಖಾಲಿನ ವಜ್ಜಿರ್ತಿದ್ವು ಅವು. ಅವ ಅವುಗಳಲ್ಲಿ ಅವುಗಳಲ್ಲಿ ನೀರ್ ಹಾಕ್ತಿದ್ರು, ತತ್ರಾಣಿ ಅಂತಿದ್ರು ಅದಕ್ಕ. ಅದನ್ನ ತಂದಿದ್ದವ, ಅದ್ರಾಗ ನೀರ್ ತಗೊಂಬಂದಿದ್ದ. ಅದಕ್ಕ ಅವ ಏನ್ ಹೇಳಿದ, ಇಲ್ಲ ಮಹಾರಾಜರಿಗೆ ಬಹಳ ಹಸಿವಾಗ್ಯದಪ್ಪ, ನೀ ಹೆಂಗಾರ ಒಂದ್ ಸ್ವಲ್ಪ ತಡ್ಕೋ, ನಿನಗ ತಡ್ಕೊಳ್ಳೋ ಶಕ್ತಿ ಕೊಟ್ಟಾನ್ ದೇವ್ರು, ಅವ್ರಿಗೆ ನಾವು ನಿನ್ನ ಅಡಿಗೆ ಊಟ ಮಾಡ್ಸೋನು, ಆ ಆಮೇಲೆ ನಿನಗೇನ್ ಬೇಕು ಅದನ್ನ ಕೇಳು, ಕೊಡ್ತಾರ ಅವರು ಅಂತ ಹೇಳ್ತಾರ. ನೀ ಏನ್ ಕೇಳ್ತಿ ಅದನ್ನ ಕೊಡ್ತಾರ. ಆ ತಿಳಿತಿಲ್ಲ ಅವ್ರಿಗೆ ಹಸಿವು ಬಾಳ ಆಗ್ಯದ, ನೀ ಸುಮ್ಮನೆ ನಾ ಎಲ್ಲ ಮಜಾ ಮಾಡ್ತೀನಿ ಅಂತ ಹೇಳಿ ರಾಜನಿಗೆ ತತ್ರಾಣಿ ಒಳಗಿನ ನೀರು ಕೈಯಾಗ ಹಾಕಿದ. ಅವರು ಕೈ ತೊಳ್ಕೊಂಡ್ರು. ಕೈ ತೊಳ್ಕೊಂಡು ಇದ್ದದ್ದು ರೊಟ್ಟಿ ಪಲ್ಯ ಅದಷ್ಟು ಮೂಲಂಗಿ ಒಂದೆರಡು ಹಸಿಮೆಣಸಿನ್ಕಾಯಿ ತಂದಿದ್ದ, ಅದನ್ನ ತಿನ್ನಾಕ ಕೊಟ್ರು. ಅವ್ರಿಗೆ ರುಚಿ ಹತ್ತಿ ಬಿಡ್ತು ರಾಜ. ಹೊಟ್ಟಿ ಬಾಳ ಹಸದ್ ಬಿಟ್ಟಿತ್ತು ಅವ್ರಿಗೆ. ಮಂತ್ರಿಗೂ ಹಸ್ದಿತ್ತು, ಬಟ್ ಏನೂ ಮಾಡಕ್ ಬರುವಂಗಿರ್ಲಿಲ್ಲ. ರಾಜ ಮುಖ್ಯವಾಗ. ರಾಜರು ಊಟ ಮಾಡಿದ್ರು. ಒಟ್ಟ ಅವ ಹನ್ನೆರಡು ರೊಟ್ಟಿ ತಂದಿದ್ದ, ಅದ್ರಾಗ ಒಂದ್ ಎಂಟು ರೊಟ್ಟಿ ತಿಂದ್ರು ಅವ್ರು. ನಾಲ್ಕು ರೊಟ್ಟಿ ಏನ್ ಮಾಡಿದ್ರು ಮಂತ್ರಿಗೆ, ಏ ನೀ ತಿನ್ನು ಇವ್ ನಾಲ್ಕು ರೊಟ್ಟಿ ಅಂತ ಹೇಳಿದ್ರು. ಬಹಳ ಖುಷಿ ಆಗ್ಬಿಡ್ತು ಅವ್ರಿಗೆ. ಇವ ಬಡವ ಇದ್ನಲ್ರಿ, ಮತ್ತಿನ್ನು ಊಟ ಅಂತೂ ಇಲ್ಲ. ಅವ ಏನ್ ಮಾಡ್ದ, ಮುಸಿ ತೆಗದ. ಮುಸಿ ಮುಸಿ ತೆಗೆದು ಅಂದ್ರ ಮುಸಿ ಅಂದ್ರ ಒಂದು ಸಿಗರೇಟ್ ಗತೆ ಅವಾಗ ಆ ಒಂದು ಆ ಮಣ್ಣಿಂದು ನಳಿಕೆ ಇರ್ತಿತ್ತು, ಅದ್ರೊಳಗ ತಂಬಾಕು ತುಂಬಿ ಆ ಅದಕ್ಕೆ ಹಿಂದಿನ ಬಾಜು ಅರಿವಿ ಸೋಸಿ ಬರ್ಲಿ ಅಂತ ಹೇಳಿ, ಫಿಲ್ಟರ್ ಆಗ್ಲಿ ಅಂತ ಹೇಳಿ ಅರಿವಿ ಅದನ್ನ ಕಡ್ಡಿ ಕೊರೆದು ಅಥವಾ ಕಲ್ಲಿಲಿ ಹಿಂಗ್ ಚಕ್ ಚಕ್ ಮಾಡಿ ಹಚ್ತಿದ್ರು ಅದಕ್ಕ. ಹಂಗ ಅವ ಕಡ್ಡಿ ಕೊರಿಯಾಕ ಹತ್ತಿದ್ದ, ಕಡ್ಡಿನ ಹತ್ತೋಲಾಗಿದ್ವು. ಆ ಹೊತ್ನ್ಯಾಗ ರಾಜ ಮಂತ್ರಿ ಕೇಳಿದ, ಏ ಅವನಿಗೇನು ಬೇಕು ಕೇಳ ಅಂತ ಹೇಳಂದ. ಇವ ಮಂತ್ರಿ ಇದ್ರ ಅಲ್ಲಪ್ಪ, ಮತ್ ನಿನಗೇನ್ ಬೇಕು ಕೇಳು, ಕೊಡ್ತಾರ ರಾಜರು ಈಗ, ಮತ್ತ ಸಂತೋಷದಾಗ ಅದಾರ ಅವ್ರು, ನಿನಗೇನ್ ಬೇಕು ಕೇಳು ಅಂತಂದ್ರು. ನನಗ ಬೆಂಕಿ ಕೊಡ್ರಿ ಅಂದವ. ಅವ ಅವನ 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 ಬೇಡಿಕೆನೇ ಅಷ್ಟೇ. ಹೇಳಿದ್ನಲ್ಲ, ಬಡವರ ಚಿಂತನೆ ಬಹಳ ಸಣ್ಣ ಪ್ರಮಾಣದಾಗಿರ್ತದ, ಏನ್ರಿ ಬಹಳ ಚಿಕ್ಕದಾಗಿರ್ತದ. ಅವಾಗ ಅವಾಗ ಬೆಂಕಿ ಅವಶ್ಯ ಇತ್ತಲ್ಲ, ಅದಕ್ಕೆ ಬೆಂಕಿ ಕೊಡ್ರಿ ಅಂದ. ಅದಕ್ಕ ಏನ್ ಬೇಕಂತ ಅವನಿಗೆ ಅಂದ ರಾಜ. ಸ್ವಲ್ಪ ದೂರ ಕೂತಿದ್ದ ರಾಜ. ರಾಜ ಮತ್ತು ಈ ಬಡವನ ಮಧ್ಯದೊಳಗ ಮಂತ್ರಿ ಕೂತಿದ್ದ. ಮಂತ್ರಿ ಏನಂದ, ಶಾನೆ ಇದ್ದ ಮಂತ್ರಿ, ಈ ನವ್ನು ಹುಚ್ಚದ ನೀವ, ಇವಾಗ ತಿಳಿದಿಲ್ಲ ಬಡವ, ನಾನೇ ಏನಾರ ಸಹಾಯ ಮಾಡ್ಬೇಕಂತ ಹೇಳಿ, ಇಲ್ಲೇ ಬೆಂಕ್ಯಾಳ ಅಂತ ಒಂದ್ ಹಳ್ಳಿ ಐತ್ರಿ ಆ ಮಹಾರಾಜ್ರೆ, ಬೆಂಕ್ಯಾಳ ಬೆಂಕ್ಯಾಳ ಅಂತ ಒಳ್ಳೆ ಹಳ್ಳಿ ಐತೆ. ಆ ಹಳ್ಳಿ ಅವನಿಗೆ ದತ್ತು ಕೊಡ್ಬೇಕು, ಅವನಿಗೆ ಆ ಹಳ್ಳಿ ಕೊಡ್ಬೇಕು, ಹಳ್ಳಿಯಿಂದ ಬರ್ತಕ್ಕಂತ ಎಲ್ಲ ಆದಾಯವನ್ನ ಅವನಿಗೆ ಕೊಡ್ಬೇಕು ಅಂತ ಕೇಳಾಕತ್ತೇನ್ರಿ ಅಂತ ಅಂದ್ರು. ಕೊಟ್ಬಿಡು ಅವನಿಗೆ, ಬರ್ದು ಕೊಟ್ಬಿಡು, ಬೆಂಕಿಯಾಳ ಅವನ ಹೆಸರ್ಲೆ ಬರ್ದು ಕೊಟ್ಬಿಡು, ಅದರ ಆದಾಯ ಎಲ್ಲ ಅವನಿಗೆ ಬರುವಂಗ್ ಮಾಡಂತ ಹೇಳಿ ಮಹಾರಾಜ ಆಜ್ಞೆ ಮಾಡಿಬಿಟ್ಟ. ಅಂದ್ರೆ ಇದು ಏನಪ್ಪಾ ಅಂದ್ರ, ಬಡವರು ಇಷ್ಟೇ, ಅವ್ರಿಗೆ ಅಷ್ಟೇ ತಿಳಿತದ ಅಷ್ಟೇ. ಆಗ ಅವಾಗ ಬೆಂಕಿ ಬೇಕಾಗಿತ್ತು, ಅದಕ್ಕೆ ಬೆಂಕಿ, ನನ್ಗೆ ಬೆಂಕಿ ಕೊಡ್ರಿ ಅಂತ. ಆದ್ರ ಪುಣ್ಯಕ್ಕ ಮಂತ್ರಿ ಶಾನೆ ಇದ್ದ, ಅವನಿಗೆ ಬೆಂಕಿಯಾಳ ಅನ್ನುವಂತ ಹಳ್ಳಿಯನ್ನೇ ಅವನಿಗೆ ಕೊಟ್ಬಿಟ್ರು. ನೀನ್ ಇದನ್ನು ತಗೋಪಾವು, ಅದ್ರ ಬರ್ತಕ್ಕಂತ ಲಾಭವನ್ನು ನೀನೇ ಅನುಭವಿಸಂತ ಹೇಳಿ. ಅಂದ್ರ ಬಡವರ ಚಿಂತನೆ ಯಾವಾಗಲೂ ಸಣ್ಣ ಪ್ರಮಾಣದಾಗಿರ್ತದೆ, ಅಷ್ಟ ಸಾಕು ಅವ್ರಿಗೆ, ಬಹಳ ಆಸೆ ಮಾಡೋದೇ ಇಲ್ಲ ಅವರು.
ಒಂದ್ ತಗಡಿನ ಶೆಡ್ ಇದ್ರೆ ಸಾಕು ಅವ್ರಿಗೆ. ಅವ್ರಿಗೇನ ಆರ್ ಸಿ ಸಿ ಬಿಲ್ಡಿಂಗ್ ಬೇಕಂತ ಏನಿಲ್ಲ. ಆದ್ರ ಶ್ರೀಮಂತನ ಆಲೋಚನೆ ದೊಡ್ಡ ಇರ್ತಾವೆ ಯಾವಾಗ್ಲೂ, ದೊಡ್ಡ ಪ್ರಮಾಣದಾಗ ಆಲೋಚನೆಯನ್ನ ಮಾಡ್ತಾ ಇರ್ತಾರ. ಬಡವರಿಗೆ ಬದಲಾವಣೆ ಅಂದ್ರೆ ಭಯ ಅವ್ರಿಗೆ. ಏ ನಾ ಹಿಂಗ ಇರ್ಬೇಕು, ನನ್ನ ಮಗ ಇಲ್ಲೇ ನಮ್ ಕಣ್ ಮುಂದೆ ಇರ್ಬೇಕು, ಬ್ಯಾರೆ ಊರಾಗ ಒಳ್ಳೆ ನೌಕರಿ ಕೊಡ್ತಾರಂದ್ರು ಕಳ್ಸಂಗಿಲ್ಲ ಒಬ್ಬೊಬ್ರು. ಏ ನಮ್ ಮಗ ಮಕ್ಕಳನ್ನ ಬ್ಯಾರೆ ಎಲ್ಲಿಗೆ ಕಳ್ಸುದಿಲ್ಲ ಅವ್ರು. ಏ ಇಲ್ಲೇ ಇರ್ಲ, ನಾವ ಇಲ್ಲೇ ಇರ್ಲಿ, ಕಣ್ ಮುಂದೆ ಇರ್ಲಿ ನಮ್ ಕಣ್ ಮುಂದಂತ. ಆದ್ರೆ ಎಲ್ಲಿ ಬದಲಾವಣೆ ಆಗ್ತದ ಅದಕ್ಕೆ ಭಯ ಪಡ್ತಾರ ಅವ್ರು. ಎಲ್ಲಿ ಇದಕ್ಕಿಂತ ಸಮಸ್ಯೆ ಆಗತ್ತೇನೋ, ಈಗ ಒಂದಿಟ್ಟು ಒಂದೆರಡು ಹೊತ್ತು ಊಟ ಮಾಡ್ಕೊಂಡು ತಣ್ಣಗದೀವಿ, ಮತ್ತೆ ಎಲ್ಲಿ ನಾಳೆ ಇದಕ್ಕೂ ತ್ರಾಸ ಆಗತ್ತೇನೋ ಅಂತ ಭಯ ಪಡ್ತಾರ ಬದಲಾವಣೆಗೆ. ಆದ್ರ ಶ್ರೀಮಂತರ ಹಂಗಲ್ಲ, ಅವರು ಬದಲಾವಣೆ ಅನ್ನೋದ ಈ ಜಗತ್ತಿನ ನಿಯಮ ಅನ್ನೋದು ಅವ್ರಿಗೆ ಗೊತ್ತಿರ್ತದ. ಅವ್ರು ಯಾವಾಗ್ಲೂ ಬದಲಾವಣೆಯನ್ನ ಬಯಸ್ತಾರ. ಆ ಬದಲಾವಣೆಗೆ ತಕ್ಕಂಗ ಅವರು ಕೂಡ ಹೊಂದ್ಕೊಂಡು ಹೋಗ್ತಾರ. ಅದು ಶ್ರೀಮಂತರ ಆಲೋಚನೆ. ಇನ್ನ ಬಡವ್ರು ಏನ್ ಮಾಡ್ತಾರ, ಇಷ್ಟಿಷ್ಟಕ ಇಷ್ಟಿಷ್ಟಕ ಟೀಕಿಸ್ತಾರ, ಟೀಕೆಗಳನ್ನ ಮಾಡ್ತಾರ. ಅವ ಹಂಗ ಇವ ಹಿಂಗ ಖಾಲಿ ಕುಂತಿದ್ರಪ್ಪ ಅಂದ್ರೆ ಬರೀ ಇನ್ನೊಬ್ರನ್ನ ಆಡ್ಕೋತಿರ್ತಾರ ಇವ್ರು. ಯಾರು? ಬಡವರು. ಟೀಕ್ಸುದ ಟೀಕ್ಸುದ. ಆದ್ರೆ ಶ್ರೀಮಂತರ ಹಂಗಲ್ಲ, ಅವರು ಟೀಕೆ ಮಾಡೋದ್ರಿಂದ ನಮಗ್ ನುಕ್ಸಾನ್ ಆಗ್ತದಂತ ಗೊತ್ತದ ಅವ್ರಿಗೆ. ಯಾಕಂದ್ರ ದೊಡ್ಡ ದೊಡ್ಡ ಸಂಸ್ಥೆಗಳನ್ನ ಬೆಳೆಸ್ತಿರ್ತಾರ. ಆಮೇಲೆ ಅವ್ರ ಕೈ ಕೆಳಗ ಎಷ್ಟೋ ಜನ ನೌಕರದಾರ ಇರ್ತಾರ, ದೊಡ್ಡವರು ಇರ್ತಾರ, ಸಣ್ಣವರು ಇರ್ತಾರ, ಕಲ್ತವ್ರು ಇರ್ತಾರ, ಕಲೀಲಾರ್ದವ್ರು ಇರ್ತಾರ. ಯಾರಿಗಾರ ಒಬ್ರಿಗೆ ಮನಸ್ಸಿಗೆ ನೋವು ಮಾಡಿದ್ರ ನನ್ನ ಇಡೀ ಮುಂದಿನ ಲಾಭ ಕೈ ತಪ್ಪಿ ಹೋಗ್ತದ ಅನ್ನುವಂತ ಒಂದು ಪ್ರಜ್ಞೆ ಅವ್ರಿಗೆ ಇರ್ತದ. ಅದಕ್ಕೆ ಅವ್ರು ಏನ್ ಮಾಡ್ತಾರ, ಪ್ರತಿ ಹೆಜ್ಜೆಗೂ ಪ್ರತಿಯೊಬ್ಬರನ್ನು ಅಭಿನಂದಿಸ್ತಾ ಹೋಗ್ತಾರ. ಅವರು ಟೀಕಾ ಮಾಡುದಿಲ್ಲ. ಏ ಅವ ಬಹಳ ಚಲೋ, ಇವ ಬಹಳ ಚಲೋ, ನಮ್ ಮ್ಯಾನೇಜರ್ ಬಹಳ ಚಲೋ ರೀ, ಬಹಳ ಅಗ್ನಿ ನಿಯತ್ತಿನ ಮನುಷ್ಯ, best, very good very good. ನಮ್ ಕೆಲಸಗಾರರು ಬಹಳ ನಿಯತ್ತಿನವ್ರಿ, ಬಹಳ ಚಲೋ ರೀ, ಏ ಅಗದಿ ಅಗದಿ ನನ್ನ ಮಕ್ಕಳ ಸಮಾನ ನೋಡ್ರಿ ಅವ್ರು. ನಾ ದೀಪಾವಳಿ ಬಂದ್ರೆ ಅವ್ರಿಗೆಲ್ಲ ಬಟ್ಟೆ ಹೊಲಿಸ್ತೀನಿ, ಅವ್ರಿಗೆ ಅಷ್ಟ ಅಲ್ಲ ಅವ್ರ ಹೆಂಡ್ರು ಮಕ್ಕಳಿಗೆ ಕೂಡ ನಾನು ಬಟ್ಟೆ ಕೊಡ್ಸಿ ಕಳಿಸ್ತೀನಿ, ಅಷ್ಟು ಚಲೋ ಅದಾರ್ರಿ ಅಂತ ಅವ್ರು ಹೊಗಳ್ತಾ ಇರ್ತಾರ, ಅಭಿನಂದಿಸ್ತಾ ಇರ್ತಾರ. ಕಾರಣ ಏನಂದ್ರೆ ಅವ್ರು ತಮ್ಮ ಉದ್ಯೋಗ ವ್ಯವಹಾರ ಲಾಭಕ್ಕೆ ಯಾವುದೇ ರೀತಿ ಪೆಟ್ಟು ಬೀಳಬಾರ್ದು ಅನ್ನುವಂಥದ್ದು ಅವರ ಉದ್ ಮೂಲ ಉದ್ದೇಶ ಆಗಿರ್ತದೆ. ಇವ್ರು ಹಂಗಲ್ಲ, ಕಳ್ಕೊಳ್ಳೋದು ಏನೈತಿ ಇವ್ರು ಏನೂ ಇಲ್ಲ ಇಲ್ಲ ಕಳ್ಕೊಳ್ಳುವಂತಂದ್ರೆ ಏನೈತಿ, ಸೋಮಗ ಇನ್ನೊಬ್ರನ್ನ ಟೀಕಾ ಮಾಡ್ಕೊಂತ ಅಡ್ಡತ್ತಾರ, ಅವ ಹಂಗ ಇವ ಹಿಂಗ. ಏನ್ರಿ, ಇನ್ನೊಬ್ರು ಚಂದಿದ್ರು ಒಂದ್ ಮಾತ್ ಮಾತಾಡ್ತಾರ, ಚಂದ ಇರ್ಲಿಕ್ಕಂದ್ರು ಒಂದ್ ಮಾತ್ ಮಾತಾಡ್ತಾರ, ಅದನ್ನ ಮಾತಾಡ್ಕೋತಾನ ಕುಂತು ಬಿಡ್ತಾರ. ಆಮೇಲೆ ಬಡವರು ಸಮಯವನ್ನ ವ್ಯರ್ಥ ಮಾಡ್ತಾರ ಬಾಳ ಏನ್ರಿ. ಆದ್ರ ಶ್ರೀಮಂತರ ಹಂಗಲ್ಲ, ಸಮಯವನ್ನೇ ಖರೀದಿ ಮಾಡ್ತಾರ ಅವ್ರು.
ಏನ್ರಿ, ಇನ್ನೊಬ್ಬರ ಸಮಯವನ್ನ ಅವರು ಖರೀದಿ ಮಾಡ್ತಾರ, ಸಂಬಳ ಕೊಟ್ಟು ಖರೀದಿ ಮಾಡ್ತಾರ. ಸಂಬಳ ಹತ್ತು ಸಾವಿರ ಕೊಡ್ತಿದ್ರಂದ್ರೆ ಒಂದ್ ಲಕ್ಷ ಲಾಭ ತಗೋತಾರ ಅವ್ರು. ಒಂದ್ ಲಕ್ಷ ಸಂಬಳ ಸಂಬಳ ಕೊಡ್ತಿದ್ರು ಅಂದ್ರೆ ಒಂದು ಕೋಟಿ ರೂಪಾಯಿ ಲಾಭ ತಗೊಂತಾರ ಅವರಿಂದ. ಹಾಗಿದ್ರೆ ಮಾತ್ರ ಅವ್ರು ಕೊಡ್ತಾ ಇರ್ತಾರ. ಅವ್ರು ಯಾವಾಗ್ಲೂ ಸಮಯವನ್ನ ಏನ್ ಮಾಡ್ತಾರ, ಖರೀದಿ ಮಾಡ್ತಾರ. ಇನ್ನ ತೊಂದರೆಗಳನ್ನು ಉಂಟು ಮಾಡುತ್ತದೆ. ಬಡತನದೊಳಗ ಅವ್ರಿಗೆ ಏನಂದ್ರ ಬರೇ ಆ ತೊಂದರೆ ಆಗ್ತದ, ಈ ತೊಂದರೆ ಆಗ್ತದ. ಮತ್ತ ಆಮೇಲೆ ಬಡ ಬಡವರಿಗೆ ತೊಂದರೆಗಳು ಬಹಳ ಏನ್ರಿ, ತೊಂದರೆಗಳು ಬಹಳ. ಆದ್ರೆ ಶ್ರೀಮಂತರಿಗೆ ಹಂಗಲ್ಲ, ಸಮಸ್ಯೆಗಳನ್ನ ಪರಿಹರಿಸಿಕೊಳ್ಳುವಂತ ಶಕ್ತಿ ಇರ್ತದ. ತುಂಬಾ ಜಾಣತನದಿಂದ ಅವರು ತಮ್ಮ ಬದುಕನ್ನ ಮಾಡ್ತಾ ಇರ್ತಾರ, ಲೆಕ್ಕಪತ್ರಗಳನ್ನ ಬಹಳ ಕರೆಕ್ಟ್ ಆಗಿ ಇಟ್ಕೊಂಡಿರ್ತಾರ. ಹೀಗಾಗಿ ಅವರಿಗೆ ಸಮಸ್ಯೆಗಳು ಸ್ವಲ್ಪ ಕಮ್ಮಿನೇ ಇರ್ತಾವ. ಅವ್ರಿಗೂ ಇರ್ತಾವು, ಬೇರೆ ರೀತಿಯ ಸಮಸ್ಯೆಗಳು ಇರ್ತಾವ. ಆಮೇಲೆ ಬಡವರಿಗೆ ಏನೈತ್ ನೋಡ್ರಿ, ಆದಾಯ ಒಂದೇ ಕಡೆಯಿಂದ ಅದು ಎಷ್ಟೋ ಅಷ್ಟು ಬದುಕಲಿಕ್ಕೆ ಎಷ್ಟು ಬೇಕು ಅಷ್ಟು ಬರ್ತಾ ಇರ್ತದ. ಆದಾಯದ ಹರಿವು ಒಂದೇ ಇರ್ತದ ಅವ್ರಿಗೆ ಸಾಮಾನ್ಯವಾಗಿ. ಶ್ರೀಮಂತರಿಗೆ ಹಂಗಲ್ಲ, ಆದಾಯದ ಹರಿವುಗಳು ಬಹಳ ಮಾಡ್ಕೊಂಡಿರ್ತಾರ ಅವ್ರು. ಅವರು ಏಳೆಂಟು ಕಡೆ ಇನ್ವೆಸ್ಟ್ ಮಾಡಿ ಎಲ್ಲಾ ಕಡೆಯಿಂದನೂ ಅವರಿಗೆ ಹಣ ಹರಿದು ಬರುವಂಗ ನೋಡ್ಕೊಂಡಿರ್ತಾರ ಅವ್ರು. ಅಕಸ್ಮಾತ್ ಎಲ್ಲರ ಒಂದೆರಡು ಕಡೆ ಲಾಸ್ ಆದ್ರೂ ಕೂಡ ಇನ್ನೊಂದ್ ಎರಡ್ ಮೂರ್ ಕಡೆ ಅವ್ರಿಗೆ ಪ್ರಾಫಿಟ್ ಆಗಿ ಅದು ಸರಿ ಹೋಗ್ಬೇಕು. ಆ ರೀತಿ ಅವರಿಗೆ ಮುಂದಾಲೋಚನೆ ಇಟ್ಟುಕೊಂಡು ಬಹಳಷ್ಟು ಆದಾಯದ ಹರಿವುಗಳನ್ನು ಇಟ್ಕೊಂಡಿರ್ತಾರ ಅವ್ರು. ಇನ್ನು ಕೊನೆಯದಾಗಿ ಹೇಳ್ಬೇಕಪ್ಪ ಅಂದ್ರ ಬಡವರಿಗೆ ಏನಪ್ಪಾ ಅಂದ್ರ ಕೆಲಸ ಕೆಲಸ ಒಂದಿದ್ರೆ ಸಾಕಂತಾರ ಅವ್ರು. ಆ ಅವ್ರಿಗೇನಪ್ಪಾ, ಅವ್ರಿಗೇನ್ ಗುರಿ ಇಲ್ಲ ಅವ್ರಿಗೆ, ಅದನ್ ಸಾಧಿಸ್ಬೇಕು ಇದನ್ ಸಾಧಿಸ್ಬೇಕು ಅದೇನಿಲ್ಲ ಅವ್ರಿಗೆ. ಕೆಲಸ ಸುಮ್ಮೊಂದ್ ಯಾವ್ದಾರ ಕೆಲಸ ಸಿಕ್ಕ ಸಾಕು ಅವ್ರಿಗೆ. ಅಷ್ಟ್ ಮಾಡ್ಕೊಂಡು ಸುಮ್ ತಮ್ಮ ಪೂರ್ತಕ್ಕೆ ತಾವ್ ಇದ್ಕೊಂಡು ಹೆಚ್ಚಿನ ಆಲೋಚನೆ ಮಾಡೋದಿಲ್ಲ. ಏನ್ ಆದ್ರೆ ಶ್ರೀಮಂತರಿಗೆ ಹಂಗಲ್ಲ, ಅವ್ರದ್ದು ಗುರಿ ಇರ್ತದ ಅವ್ರಿಗೆ, ಅವ್ರಿಗೆ ಟಾರ್ಗೆಟ್ ಇರ್ತದ, ಅವ್ರಿಗೆ ಆ ಗುರಿ ಇಟ್ಕೊಂಡು ಜೀವನ ಮಾಡ್ತಾರ ಅವ್ರು. ಆ ಗುರಿಯನ್ನ ತಲುಪಬೇಕು ಅನ್ನುವಂಥ ಒಂದು ಆಕಾಂಕ್ಷೆಯನ್ನ ಇಟ್ಟುಕೊಂಡು, ಮಹತ್ವಾಕಾಂಕ್ಷೆಯನ್ನ ಇಟ್ಟುಕೊಂಡು ಅವರು ಜೀವನವನ್ನ ಮಾಡ್ತಾ ಇರ್ತಾರೆ. ನಾನು ಇವತ್ತ ಈ ಆ ಬಡವರ ಮೆಂಟ್ಯಾಲಿಟಿ ಮತ್ತು ಶ್ರೀಮಂತರ ಮೆಂಟ್ಯಾಲಿಟಿಗಳ ಬಗ್ಗೆ ಯಾಕೆ ಮಾತಾಡಿದೆ ಅಂತ ಕೇಳಿದ್ರ, ಬಡವರಾದವರು ಕೂಡ ಒಂದ್ ಚೂರ ನಮ್ಮಂತವ್ರು ಹೇಳಿದ್ದನ್ನು ಕೇಳಿದ್ರಪ್ಪ ಅಂದ್ರೆ ಕಳ್ಕೊಳ್ಳುವಂತಹದ್ದು ಹೇಳುದಿಲ್ಲ ನಾವು, ಅಥವಾ ಯಾವುದೇ ಒಂದು ಮಹಾ ರಿಸ್ಕ್ ಇರುವಂತಹದ್ದು ಹೇಳುದಿಲ್ಲ, ಅಥವಾ ನೀವೊಂದು ಎರಡ್ ಮೂರ್ ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡ್ರಿ ಅಂತ ಹೇಳಂಗಿಲ್ಲ, ಅಥವಾ ಒಂದ್ ಇಪ್ಪತ್ತೈದು ಮೂವತ್ ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡ್ರಿ ಅಂತ ಹೇಳುದಿಲ್ಲ. ಅತ್ಯಂತ ಕಡಿಮೆ ಖರ್ಚಿನೊಳಗ ಹೆಚ್ಚಿನ ಲಾಭವನ್ನು ತಗೊಳ್ಳಿಕ್ಕೆ ನಿಮಗೆ ಸಾಧ್ಯದ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ. ಈ ಮುಂಚೆ ಒಂದು ಬಾರಿ ಇದನ್ನು ಹೇಳಿದ್ದೀನಿ ನಾನು, ಈಗ ಪುನಃ ನಾನು ಅದನ್ನ ಹೇಳ್ತಾ ಇದ್ದೇನೆ. ತಾವೇನಾದ್ರೂ ಮನಸ್ಸು ಮಾಡಿದ್ರೆ, ಈಗ ಯಾವುದೋ ಒಂದು ಉದ್ಯೋಗದಾಗ ಇರ್ತೀರಿ ಅಥವಾ ಯಾವುದೋ ಒಂದು ನೌಕರಿ ಒಳಗಿರ್ತೀರಿ, ಜೀವನ ನಡೆದಿರ್ತದ. ಆದ್ರೆ ಅಕಸ್ಮಾತ್ ನಮಗೇನಾರ ಆತಂದ್ರ, ಒಂದು ಆಕ್ಸಿಡೆಂಟ್ ಆಗಿ ನಾವು ಒಂದು ಕಾಲು ಕೈಯೋ ಕಳ್ಕೊಂಡ್ವಪ್ಪ, ಮನಿ ಒಳಗ ಕುಂದ್ರು ಅಂತ ಪ್ರಸಂಗ ಬಂತಪ್ಪ ಅಂದ್ರ, ಬೈ ಚಾನ್ಸ್ ಅಥವಾ ಬೇರೆ ಕಾರಣಗಳಿಂದ ನಮಗ ಉತ್ಪಾದನೆ ನಿಂತ ಹೋಯ್ತಪ್ಪ ಅಂದ್ರೆ, ಅಥವಾ ನಾವು ಯಾವ ಅಂಗಡಿ ಒಳಗೆ ಕೆಲಸ ಮಾಡ್ತಿರ್ತೀವಿ ಆ ಅಂಗಡಿ ಮುಚ್ಚ ಹೋಯ್ತಪ್ಪ ಅಂದ್ರೆ, ಅಥವಾ ನಾವು ಯಾವ ಕಂಪನಿ ಒಳಗ್ ಕೆಲಸ ಮಾಡ್ತಾ ಇರ್ತೀವಿ ಆ ಕಂಪನಿ ಲಾಸ್ ಆಯ್ತಪ್ಪ ಅಂದ್ರೆ, ನಮ್ದೇನ್ ಮುಂದೆ ಹಾದಿ, ನಮ್ದೇನ್ ಬದುಕು? ಅದಕ್ಕೆ ನಾವು ಇನ್ನೊಂದು ಸೋರ್ಸ್ ಇಟ್ಕೋಬೇಕು ಯಾವಾಗ. ಜೊತೆ ಜೊತೆಗೆ ಇನ್ನೊಂದು ನಮಗ ಆದಾಯದ ಮೂಲವನ್ನು ನಾವು ಕಂಡುಕೋಬೇಕು. ಅಂದ್ರ ನಾವು ನಿಶ್ಚಿಂತವಾಗಿ ಧೈರ್ಯದಿಂದ ಖುಷಿ ಖುಷಿಯಾಗಿ ಜೀವನವನ್ನು ಮಾಡಬಹುದು. ಆರ್ಥಿಕ ಸ್ವಾತಂತ್ರ್ಯವನ್ನು ತಗೊಳ್ಳಿಕ್ಕೆ ನಮ್ಮ ಹತ್ರ ಬಹಳಷ್ಟು ಯೋಜನೆಗಳದಾವು. ಯಾವ ರಿಸ್ಕ್ ಇಲ್ಲ, ನೀವು ದುಡ್ಡು ಕಳ್ಕೊಳ್ಳುವಂತಹದ್ದಿಲ್ಲ. ಆ ನೀವು ಒಂದ್ ಲಕ್ಷ ರೂಪಾಯಿ ಹಾಕ್ರಿ, ಎರಡ್ ಲಕ್ಷ ರೂಪಾಯಿ ಹಾಕ್ರಿ ಅಂತ ಹೇಳುವುದಿಲ್ಲ. ಕೇವಲ ಜಾಣತನದಿಂದ, ಕೇವಲ ಬುದ್ಧಿಯನ್ನ ಬಳಸಿ ಪ್ರಾಮಾಣಿಕತನದಿಂದ ಕೆಲಸವನ್ನ ಮಾಡ್ತಾ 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 ನಾವು ನಿಮಗ ಆ ರೀತಿ ಕೆಲವು ವಿಚಾರಗಳನ್ನ, ಟ್ರೈನಿಂಗ್ಗಳನ್ನ ಕೊಡ್ತೀವಿ ನಾವು. ಹಾಗ ಮಾಡಿ ನೀವು ಸಾಕಷ್ಟು ಆ, ದುಡ್ಡು ಗಳಿಸ್ಲಿಕ್ಕೆ ಅವಕಾಶ ಅದ ಅನ್ನುವಂಥ ಮಾತನ್ನ ಹೇಳ್ತಾ ನನ್ನ ಇವತ್ತಿನ ಈ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ ಸರ್. Thank you sir. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ಆಗಿದ್ರಪ್ಪ ಅಂದ್ರೆ ಬೇರೆದವ್ರಿಗೆ ಆಗ್ಲಿಕ್ಕೆ ಹೇಳ್ರಿ.